ನನ್ನ ವೈಫ್ ಒಂದು 2 ವರ್ಷ ಟೈಮ್ ಕೊಟ್ಟಿದ್ಲು. ದುಡ್ಡಿದ್ರಂತೂ ಯಾವಾಗ ಬೇಕಾದ್ರೂ ಆ್ಯಕ್ಟರ್ ಆಗ್ಬೋದು. ಒಂದು ದೊಡ್ಡ ಕೆಲಸ ಬಿಟ್ಟು ಬಂದಿದ್ದೀನಿ ನಾನು. ನಾನು ಬಂದಿರೋದು ಆ್ಯಕ್ಟರ್ ಆಗಬೇಕು ಅಂತ. ಆ್ಯಕ್ಟಿಂಗಿಗೆ ಸರ್ಟಿಫಿಕೇಟ್ ಇಲ್ವಲ್ಲ, ನೋಡೋಗ್ಬಿಡ್ತೀನಿ ಅದು ಎಷ್ಟು ದಿನ ಅಂತ ನಿಂತಿದ್ದೀನಿ ನಾನು. ಅವ್ರ ಲೈಫಲ್ಲಿ ಒಂದು ವಿಧಿ ಆಟ ಆಡಿದೆ. ಯಾಕೆಂದ್ರೆ ನಾನು ದೊಡ್ಡ ತ್ಯಾಗ ಮಾಡಿ ಬಂದಿದ್ದೀನಿ, ಇದು ನಾನು ಮಾಡಿದರೆ ಹೆಂಗೆ ಅಂತ ಅನಿಸ್ತಿರುತ್ತೆ. ಯಾಕೆಂದ್ರೆ ನಾನು ನೆಟ. ನಾನು ಏನು ಹೇಳಕ್ಕೊಟ್ಟೆ ಅಂದರೆ, ಈಗ ನನಗೆ ಇಂಥದೇ ಪಾತ್ರ ಅಂತ ಅದಕ್ಕೆ ನಾನು ಈ ಥಾಟ್ ಪ್ರೊಸೆಸ್ಸಿಗೆ ಬಂದಿದ್ದು. ನನಗೆ ಅವಾಗ ಕೆಲಸ ಬೇಕಿತ್ತು. ನನ್ನ ವೈಫ್ ಒಂದು 2 ವರ್ಷ ಟೈಮ್ ಕೊಟ್ಟಿದ್ಲು.
ಹಾ.
ಅಷ್ಟರೊಳಗೆ ಏನು ದಬಾಕ್ತೀಯ ದಬಾಕಪ್ಪ ಅಂತ.
<laughs>
2014 ಸೆಪ್ಟೆಂಬರ್, ಈಗ 25, 11 years.
25 April.
ಹಾಂ, ಸೊ ಸಮ್ಹೌ ಸಸ್ಟೈನ್ಡ್. ಅದೇನಾಯಿತು, ಅದು ಈ ನೀವು ಹೇಳಿದ್ರಲ್ಲ 90, ನಂಗೆ ನಂಬರ್ಸ್ ಹೇಳಕ್ಕೆ ಒಂಥರ ಮುಜುಗರ ಆಗುತ್ತೆ, 97 ಸಿನಿಮಾನ ಅಂತ, ಇನ್ಕ್ಲೂಡಿಂಗ್ ಆ್ಯಂಡ್ ಪ್ಯಾಂಡಮಿಕ್ ಸೇರಿ ಒಂದು ಆಲ್ಮೋಸ್ಟ್ 1.5 ವರ್ಷ ಇಂಡಸ್ಟ್ರಿ ಶೆಡ್. ಸೊ ಅಂದರೆ ನಾವು ಓಡ್ತಿದ್ವಿ ಅಷ್ಟೇ.
ಯಾವುದೇ ಪಾತ್ರ ಕೊಟ್ಟರು ಮಾಡಕ್ ಸಿದ್ಧ ಆಗಿದ್ರಿ.
ಈಗ ಹೆಂಗೆ ನಾನು ಇಮ್ಯಾಜಿನ್ ಮಾಡ್ಕೊಂಡ್ರೆ ಹೆಂಗೆ ಕಾರಲ್ಲೆಲ್ಲ ಹೋಗ್ತಾ ನನ್ನ ಕೆರಿಯರ್ ಹೆಂಗಿದೆ ಅಂದರೆ, ನಾನು ಓಡ್ತಾ ಇದ್ದೀನಿ, ಆ್ಯಕ್ಟರ್ ಆಗಬೇಕು ಅಂತ ಓಡ್ತಾ ಇದ್ದೀನಿ. ಯಾರೋ ಕರ್ತೆ ಬರೋ ಒಂದು ಸಿನಿಮಾ ಇದೆ ಹಾಗೆ ಸಿಕ್ಕಿದ್ದು. ಅಂದರೆ ನಾನು ತುಂಬ ಚರ್ಚೆ ಮಾಡಿ ಹೋಗಿ ಮಾಡಿಲ್ಲ. ಪಾತ್ರ ಕೊಟ್ಟ ಮೇಲೆ ಪಾತ್ರದ ಬಗ್ಗೆ ಚರ್ಚೆ ಮಾಡಿದ್ದೀನಿ ತುಂಬ. ಅದು ಅವರಿಗೆ ಇದು ಸಿಂಪಲ್ ಅನ್ಸಿದ್ರು ಅದ್ರಲ್ಲಿ ಇನ್ನೇನೇನು ಕಾಂಪ್ಲೆಕ್ಸಿಟಿ ತರ್ಬೋದು ಅದೆಲ್ಲ ನಾನು ಕೇಳಿದ್ದೀನಿ, ಕೇಳಿ ಬಯಸ್ಕೊಂಡು ಇದ್ದೀನಿ, ಜಾಸ್ತಿ ತಲೆ ತಿಂತೀಯ ಅಂತ. ಅದು ನನಗೇನಂದರೆ ಒಂದು ಆಪರ್ಚುನಿಟಿ, ನನಗೇನಂದರೆ ಇದ್ರಲ್ಲಿ ಗಿಟ್ಟಿಸ್ಕೋಬೇಕು, ಈ ಪಾತ್ರನ ಸುಮ್ಮನೆ ಮಾಮೂಲಿಯಾಗಿ ಬಂದು ಹೋದಂಗೆ ಮಾಡಬಾರ್ದು. ಅದಕ್ಕೇನಂದರೆ ಆ ಜರ್ನಿಗೆ, ನಮ್ಮ ಜರ್ನಿಗೆ ಒಂದು ತ್ಯಾಗ ಇತ್ತಲ್ಲ ನನಗೆ, ನಮ್ಮ ಪರ್ಸನಲ್ ಆದರೂ ಕೂಡ ಒಂದು ದೊಡ್ಡ ಕೆಲಸ ಬಿಟ್ಟು ಬಂದಿದ್ದೀನಿ ನಾನು. ನಾನು ಹಂಗಂತ ಒಂದು 5 ನಿಮಿಷದ ರೋಲು 5 ನಿಮಿಷನ ಬಿಡಿ ಹಂಗೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಾನು ದೊಡ್ಡ ತ್ಯಾಗ ಮಾಡಿ ಬಂದಿದ್ದೀನಿ. ಅಂದರೆ ನಂತರ ಎಲ್ಲರೂ ಹಂಗೆ ಮಾಡಿರ್ತಾರೆ, ಬಟ್ ನನಗೆ ಅದು ಪೇಯ್ನ್ ಅದು. ಅಂದರೆ ಈಗ ನನಗೇನಂದರೆ, ಈಗ ನಾಳೆ ಈಗ ನನ್ನ ಮಗ ಈಗ 3ನೇ ಕ್ಲಾಸ್, ಏನಪ್ಪ ಎಷ್ಟು ಕೆಟ್ಟದಾಗ ಮಾಡ್ತಿದ್ದೀಯ ಅಂತ ಅವ್ನು ಕಾಲೇಜ್ಗೆ ಹೋದಾಗ ಬೈ ಹೇಳಬಾರ್ದು. ನಾನು ಆ ರೆಕಾರ್ಡ್ಸ್ ಫಾಲೋ ಅಂದರೆ, ನೀನು ಆ ಸಿನಿಮಾದಲ್ಲಿ ಮಾಡಲಿ ಚೆನ್ನಾಗಿ ಅಂತ ಯಾವನೂ ಹಳೆ ಫೈಲು ತೆಗೆದು ಹೇಳಬಾರ್ದು. ಅಂದರೆ ನನ್ನ ತಕ್ಕ ಮಟ್ಟಿಗೆ ಡೈರೆಕ್ಟ್ರಿಗೆ ಓಕೆ ಆಗೋ ಹಾಗೆ ನಾನು ಎಷ್ಟು ಹಾಕ್ಬೋದು, ಮೋರ್ ದೆನ್ 100% ಹಾಕೇ ಅದನ್ನು ಪದೇ ಪದೇ ಕೇಳಿದಾಗ ಅಥವಾ ಕ್ಯಾರೆಕ್ಟರ್ ಬಗ್ಗೆ ಡೀಟೇಲ್ ಮಾಡಿದಾಗ ಬಯಸ್ಕೊಂಡಿದ್ದು ಉಂಟು, ಹೊಗಳಿಸ್ಕೊಂಡಿದ್ದು ಉಂಟು, ನಿಮ್ಮ ಇನ್ವಾಲ್ವ್ಮೆಂಟ್ ಸೂಪರ್ ಅಂತ.
ಹಾ ಹಾ.
ಅದು ಪ್ಲಸ್ಸು ಇದೆ, ಮೈನಸ್ಸು ಇದೆ, ಏನು ಮಾಡೋಕ್ಕಾಗಲ್ಲ, ಇದು ಪಾರ್ಟ್ ಆಫ್ the game ಇದು. ಅಂದರೆ ಎಲ್ಲರನ್ನೂ ಮೆಚ್ಚೋಕ್ಕಾಗಲ್ಲ. ಬಟ್ ನಮ್ಮ ಹಾನೆಸ್ಟಿ ಇದ್ದರೆ ಇವತ್ತು ನಮ್ಮಲ್ಲಿ ಸೆಟ್ ಮಾಡಿಕೊಂಡ್ರೆ ನಾಳೆ ದಿನ ಅವ್ರಿಗೆ ನಮ್ಮ ಹಾನೆಸ್ಟಿ ಕಾಣಿಸುತ್ತೆ.
ಆನ್ ಸ್ಕ್ರೀನ್ ಅಂತಾದ್ರೂ ಕಾಣಿಸೇ ಕಾಣಿಸುತ್ತೆ, ಓಕೆ ಇಷ್ಟು ಡೆಡಿಕೇಶನ್ ಇಟ್ಟು ಮಾಡ್ತಿದ್ದಾರೆ ಅಂತ ಹೇಳಿ. ನೀವ್ ಹೇಳಿದ್ರಿ ನಾ ಇಷ್ಟು ಡೆಡಿಕೇಶನ್ ಇಟ್ಟು ಮಾಡ್ತಿದ್ದೆ ಅಂತ ಹೇಳಿ. ಪಾತ್ರಗಳು ನೀವು ಆಯ್ಕೆ ಯಾವ ರೀತಿ ಮಾಡ್ಕೊಳ್ತಿದ್ರಿ? ಆಯ್ಕೆಗಳೇ ಮಾಡ್ಕೊಳ್ತಿರ್ಲಿಲ್ವಾ ಅಥವಾ ಏನು ಖಾಲಿ ಮೈಂಡಲ್ಲಿ ಅಷ್ಟೇ ಹೋಗ್ತಿದ್ರಾ ಅಂತ?
ಟಿಲ್ ಡೇಟ್ ಏನಿಲ್ಲ. ನಾನೀಗ ಉದಾಹರಣೆಗೆ ಯಾರೇ ಡೈರೆಕ್ಟರ್ ಹತ್ರಕ್ಕೆ ಹೋಗ್ಬೇಕು ಅಂದರೆ ನಾನೇನು ಮಾಡಿದ್ದೆ, ನಮ್ಮ ಲ್ಯಾಪ್ಟಾಪಲ್ಲಿ ನನ್ನ ಸೀರಿಯಲ್ಸ್ ಮಾಡಿದ್ನೆಲ್ಲ ಸಣ್ಣ ನಂದೇ ಎಡಿಟ್ ಮಾಡಿ, ಸರ್ ನಿಮಗೇನೋ ಒಂದು ತೋರಿಸ್ತೀನಿ ನೋಡಿ ಸರ್ ಅಂತ ಹೇಳ್ಬಿಟ್ಟು ತೋರಿಸೋದು, ಈ ಥರ ಹೋಗ್ತಿದ್ದೆ.
ಹಾ ಹಾ.
ಫಸ್ಟ್ ಲ್ಯಾಪ್ಟಾಪ್ ಓಪನ್ ಮಾಡ್ಬೇಕಾದ್ರೆ ಇರಿಟೇಟ್ ಆಗೋರು, ಇವ್ನು ಯಾವನು ಇವನು ಫೋಟೋ ಕೊಟ್ಟೋಗ ಯಾವನು ಹಂಗೆ ಇರ್ತಿತ್ತು.
ಹಾ ಹಾ ಹಾ.
ನಾನು ವಿಡಿಯೋ ಎಲ್ಲ ತೋರಿಸಿದಾಗ ಒಂದು 5 ನಿಮಿಷದ ವೀಡಿಯೋ ಅಂದಾಗ ಟೀ ಕುಡಿತೀರಾ ಅಂದೆ ಅಂತಾರೆ ಆಫೀಸ್ಗೆ ಹೋದರೆ. ಟೀ ಕುಡಿಯೋಷ್ಟರಲ್ಲಿ ಅವರು ಕಾಮ್ ಡೌನ್ ಆಗೋರು. ಓಕೆ, ಅಂದರೆ ಏನೋ ಒಂದು ಸಿನ್ಸಿಯರ್ ಎಫರ್ಟ್ ಇದೆ, ನೋಡೋಣ ಈ ರೋಲ್ ಹೇಳ್ತೀನಿ ಏನು. ನಾನು ಹಿಂಗೇನೆ ಎಲ್ಲರನ್ನೂ ಅಪ್ರೋಚ್ ಮಾಡೋದು
ಹ್ಮ್ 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 ಅಂದ್ರೆ ಕ್ಯಾರೆಕ್ಟರ್ಗೋಸ್ಕರ ಹೋಗಿ ಅಪ್ರೋಚ್, ಅಂದ್ರೆ ಇಂಥ ಕ್ಯಾರೆಕ್ಟರ್ಗೋಸ್ಕರ ಅಲ್ಲ, ಆಕ್ಟಿಂಗ್ಗೋಸ್ಕರ ಹೋಗಿ ಅಪ್ರೋಚ್ ಮಾಡಿರೋದು.
ಅಂತಿಲ್ಲ. ನಾನೊಂದು ಒಂದು ಪಾತ್ರ ಆಗಬೇಕು. ಈಗ ಉದಾಹರಣೆಗೆ ನಮ್ಮ ಆಫೀಸಲ್ಲೇ ನಾನು TCS ಎಲ್ಲ ಬಿಟ್ಟಾಗ ನೆಕ್ಸ್ಟ್ ನಿನ್ನ ಹೀರೋ ಆಗಿ ನೋಡ್ಬೋದಾ ಅಂತ. ನನ್ಗೆ ಹೀರೋ ಅನ್ನೋದು ಇರಲಿಲ್ಲ, ನನಗೆ ಒಳ್ಳೆ ನಟ ಆಗಬೇಕು. ಅದು ಕಲಿಸಿದ್ದು ಥಿಯೇಟ್ರಲ್ಲೇ ನನಗೆ ಅದು ಗೊತ್ತಾಯಿತು. ನನ್ನ ಪ್ರಕಾರ ಬರವಣಿಗೆ, ನಿರ್ದೇಶಕ ಅವರೆಲ್ಲ ಹೀರೋ. ಅವರು ಚೆನ್ನಾಗಿ ನನ್ನನ್ನು ಬರೆದ್ರೆ ಪಾತ್ರನ ಅವನು ಅದು ಹೀರೋ ಆಗುತ್ತೆ.
ನಿಮ್ಗೆ ಆ ಕೊರಗೆ ಏನಾದ್ರೂ ಇದೆಯಾ? ಈಗ ನಿರ್ದೇಶಕರು ನಾನು ಇನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ತಿಲ್ಲ, ನಂಗಿನ್ನ ಸ್ಕ್ರೀನ್ ಸ್ಪೇಸ್ ಬೇಕಿತ್ತು ಈಗ ಇಷ್ಟು ಸಿನಿಮಾಗಳಲ್ಲಿ
ಅದು ಕೊರಗನಕ್ಕಾಗಲ್ಲ,
ಅಂದ್ರೆ ಅದೊಂದ್ ಬೇಜಾರ್ ಅನ್ನೋದು ಇದ್ದೇ ಇರುತ್ತಲ್ಲ ಇಷ್ಟು ವರ್ಷ.
ಬೇಜಾರಿದೆ. ಯಾಕೆಂದರೆ ಉದಾಹರಣೆಗೆ ಎಷ್ಟೊಂದು ಸರಿ ನಿರ್ದೇಶಕರು ನಮ್ಮ ಎದುರುಗಡೆ ಅವ್ನು ಸೈಕಲ್ ಹೊಡಿತಾ ಇರ್ತಾನೆ ಆ್ಯಕ್ಟರ್ಗಳು, ಅವ್ರಿಗೆ ಒಳ್ಳೆ ರೋಲ್ ಸಿಕ್ಕಿರುತ್ತೆ. ಆವಾಗ ಛೇ ಇದು ನಮ್ಗೆ ಸಿಕ್ಬೇಕಿತ್ತಲ್ಲ ಅಂತ ಅನಿಸುತ್ತೆ. ಬಟ್ ಅವರ ಪರಿಸ್ಥಿತಿ ಏನಿರುತ್ತೋ, ಯಾಕೆ ಕ್ಯಾಸ್ಟ್ ಮಾಡಿರ್ತಾರೋ ಯಾರಿಗೂ ಗೊತ್ತು. ಅಂದರೆ ಇಲ್ಲಿ ಒಂದು ಇದಕ್ಕೆ ಸರ್ಟಿಫಿಕೇಟ್ ಬೇಡ. ಈಗ ನಾನು ಇಂಜಿನಿಯರ್ ಅಂದರೆ ನಾನು ಇಂಜಿನಿಯರಿಂಗ್ ಡಿಗ್ರಿ ತೋರಿಸ್ಬೇಕು, VTU certificate ತೋರಿಸ್ಬೇಕು, ಅವಾಗ ನಾನು ಇಂಜಿನಿಯರು. ನೀವು ಏನಾದ್ರು ಡಿಗ್ರಿ ಸರ್ಟಿಫಿಕೇಟ್ ತೋರಿಸ್ಬೇಕು. ಆ್ಯಕ್ಟಿಂಗಿಗೆ ಸರ್ಟಿಫಿಕೇಟ್ ಇಲ್ವಲ್ಲ, ಯಾರು ಬೇಕಾದ್ರು ದುಡ್ಡಿದ್ರಂತೂ ಯಾವಾಗ ಬೇಕಾದ್ರೂ ಆ್ಯಕ್ಟರ್ ಆಗ್ಬೋದು. ಸೊ ಆ ಪರಿಸ್ಥಿತಿಲಿರೋದ್ರಿಂದ ಅವ್ರಿಗೂ ಈಗ ಉದಾಹರಣೆಗೆ ಒಬ್ಬ ನಿರ್ದೇಶಕನಿಗೆ ಅವನ ಕೈ ಕಟ್ಟಾಕಿರ್ತಾರೆ. ಇವತ್ತು ನಿರ್ಮಾಪಕರನ್ನ ಹಿಡಿಯೋದು ಕಷ್ಟ ಇದೆ. ಅಂದರೆ ನನ್ಗೆ ಗೊತ್ತದು ಆ ಕಷ್ಟ. ನಾನೊಬ್ಬ ಇಲ್ಲಿ ಪ್ರೇಕ್ಷಕ ಆಗಿ ನಟ ಆಗಿ ನನಗೆ ಗೊತ್ತು ನಿರ್ಮಾಪಕರನ್ನ ಹಿಡಿಯೋದು ಎಷ್ಟು ಕಷ್ಟ ಇದೆ ಅಂತ. ಆಮೇಲೆ ನಿರ್ದೇಶಕರಿಗೆ ನನ್ನ ಅಶ್ವಿನಿ ಹಾಕೋಬೇಕು ಅಂತ ಇರುತ್ತೆ, ಪರಿಸ್ಥಿತಿ ಯಾರ ಕೈಲಿ ಇರಲ್ವಲ್ಲ.
ಬಟ್ ನೀವು ಕೇಳಿರೋದು ಉಂಟಾ ಸರ್, ಇದ್ ನಾನೇ ಚೆನ್ನಾಗ್ ಮಾಡ್ತಿದ್ನಲ್ವಾ ಈ ಪಾತ್ರಗಳನ್ನ?
ಅವರೇ ಹೇಳಿದ್ದಕ್ಕೆ ಇದು ಹೇಳ್ತಿರೋದು ನಾನು.
ಅವರೇ ಹೇಳಿದ್ರೆ ಡೈರೆಕ್ಟ್.
ನಮ್ಮ ಕೈ ಕಟ್ಟಾಕ್ಬಿಟ್ಟಿರ್ ಕಣ, ಏನು ಮಾಡಲಿ ಅಂತ. ಅವ್ರ ಪರಿಸ್ಥಿತಿ ನಂಗೆ ಅರ್ಥ ಆಗುತ್ತೆ. ಅಂದರೆ ಆಮೇಲೆ ನಾನು ಯಾಕೆ ಇದನ್ನು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ, ನಾನು ಬಂದಿರೋದು ಆ್ಯಕ್ಟರ್ ಆಗಬೇಕು ಅಂತ.
ಹ್ಮ್ ಹ್ಮ್ ಸರ್, ಆಕ್ಟರ್ ಆಗ್ಬೇಕಂತ ಬಂದಿರೋದಕ್ಕೆ ಕೆಲವೊಂದ್, ಯಾಕಂದ್ರೆ ಆಕ್ಟರ್ಗೂ ಒಂದ್ ಪಾತ್ರ ಮಾಡ್ದೆ ಅನ್ನೋದಕ್ಕಿಂತ ಸ್ಕ್ರೀನ್ ಸ್ಪೇಸ್ ಹೆಚ್ಚು, ಯಾಕಂದ್ರೆ ಜನಗಳು ಆಕ್ಟರ್ಸ್ಗಳು ಜಾಸ್ತಿ ಇಷ್ಟ.
ಅಂದರೆ ನಾನು ಪರ್ಸನಲಿ ಎಂಥ ಹಠಮಾರಿ ಅಂದರೆ, 14ನೇ 15ನೇ ವಯಸ್ಸಲ್ಲಿ ಬಂದ, ಈಗ 25 ಆಯಿತಾ, ನೋಡೇ ಬಿಡ್ತೀನಿ ಅದು ಎಷ್ಟು ದಿನ ಅಂತ ನಿಂತಿದ್ದೀನಿ ನಾನು.
ನೀನ ನಾನು
ಅಂದರೆ ನನಗೆ ಸಿಕ್ಕೇ ಸಿಗುತ್ತೆ ಅಂತ ನಾನು. ಯಾಕೆಂದರೆ ನಾನು ನಟ, ಹೀರೋ ಅಂತಿದ್ರೆ ಒಂದು ಏಜ್ ಇದೆ, ಆ ಚಾಮ್ ಇದ್ದಾಗ ಮಾಡಬೇಕು, ಡ್ಯೂಯೆಟ್ ಆಡಬೇಕು, ಡ್ಯಾನ್ಸ್ ಮಾಡಬೇಕು. ನನಗೆ ಅದಿಲ್ಲ, ನಾನು ನಟ, ನಾನು ನಿನಗೆ ಬರೀತೀರ ಅದು ಮಾಡ್ತೀನಿ ನಾನು ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ. ಸೊ ಆವಾಗ ನಂಗೆ ತಲೆ ಕೂದಲು ಉದೋದ್ರೂ ಪರವಾಗಿಲ್ಲ, ಬಿಳಿ ಆದರೂ ಪರವಾಗಿಲ್ಲ, ಹಾಂ.
ಕ್ಯಾರೆಕ್ಟರ್ ತಕ್ಕಂಗೆ ಮಾಡ್ಲು.
ಸೊ ಅದೇನಾಯ್ತು, ಆ ಪ್ರೋಸೆಸ್ಸಲ್ಲಿದ್ದಾಗ ನನಗೆ ಇದು ಡಿಲೇ ಆಯಿತು ಅದೆಲ್ಲ ಹಂಗನ್ಸುತ್ತೆ.
ಬಟ್ ನಾವು ಮಧ್ಯದಲ್ಲಿ ಒಂದಿಷ್ಟು ಸಿನಿಮಾಗಳು ಪ್ರಯತ್ನ ಪಟ್ಟೆ, ಈಗಲೂ ಮಾಡ್ತಾಯಿದ್ದೀನಿ, ಎಫರ್ಟ್ ಹಾಕಿದ್ವಿ ಬೇರೆ ಬೇರೆ ಥರ. ಅದು ಗಲ್ಲಾಪಟ್ಟಿಗೆ ಓಡಲಿಲ್ಲ. It's ultimately success ಅಲ್ಲ. ನಾವೇನೇ ಕೆಲವೊಂದು ಒಳ್ಳೆ ಪಾತ್ರ ಮಾಡಿರ್ತೀವಿ, ಅದು ಯಾರು ನೋಡೇ ಇರಲ್ಲ. ಯಾವುದೊಂದು ಸಿನಿಮಾದಲ್ಲಿ ಒಂದು ಓಕೆ ಓಕೆ ರೋಲ್ ಮಾಡಿರ್ತೀವಿ, ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ತಿರ್ತಾರೆ. ಯಾಕೆಂದ್ರೆ ಆ ಸಿನಿಮಾ ಪ್ರಚಾರ ಜಾಸ್ತಿ ಆಗಿರುತ್ತೆ, ನೋಡಿರ್ತಾರೆ. ಸೊ ಇಲ್ಲಿ ಮೀಡಿಯಾನೇ ಹಿಂಗಿರೋದ್ರಿಂದ ಇಲ್ಲಿ ನನ್ಗನ್ಸಿದ್ದೇನೆಂದರೆ, ನಾವು ಇಲ್ಲಿ ಬೇಜಾರು ಮಾಡ್ಕೊಳ್ಳೋದೇನಿಲ್ಲ. ಈಗ ಎಷ್ಟೋ ಜನ ಆ್ಯಕ್ಟರ್ಸ್ಗಳು ಬಂದಿರ್ತಾರೆ, ಅವರಿಗೆ ಒಂದು ಸಿನಿಮಾನೂ ಸಿಕ್ಕಿರಲ್ಲ.
ಹೌದು, ಅದು ಹೌದು ಹೌದು.
ಈಗ ನನಗೆ 11 ವರ್ಷ ಬದುಕೊಟ್ಟಿದೆ ಇಂಡಸ್ಟ್ರಿ, ಜೀವನ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಅಂದರೆ ಇಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಇಲ್ಲೊಬ್ಬ ಸಸ್ಟೈನ್ ಆಗಿದ್ದಾನೆ ಅಂದರೆ ಅದೇ ದೊಡ್ಡ ಗೆಲುವು. ನೆಕ್ಸ್ಟ್ ಪಾತ್ರ ಗಿಡ್ಸೋದು ಎರಡನೇದು, ಈ ಸಸ್ಟೈನ್ ಆಗಿದ್ದಾನೆ ಅಂದರೆ ಗ್ರೇಟ್. ಸೊ ಹಂಗಾಗಿ ಇರುತ್ತೆ, ನೀವು ಹೇಳ್ದಂಗೆ ಅದು ಇದು ನಾನು ಮಾಡಿದರೆ ಹೆಂಗೆ ಅಂತ ಅನಿಸ್ತಿರುತ್ತೆ. ಗೊತ್ತಿಲ್ಲ ಅದು ಎಲ್ಲಿ ಹೋಗಿ. ಅದು ಕೆಲವು ಸರಿ ಒಳ್ಳೇದು ಕೊಟ್ಟಿದ್ದಾರೆ. ಆಮೇಲೆ ಇನ್ನು ಕೆಲವು ಸರಿ ತುಂಬ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ಅಂದರೆ, ಈಗ ಉದಾಹರಣೆಗೆ ನಾನು ಯಾರೋ ಡೈರೆಕ್ಟ್ರ್ ಫೋನ್ ಮಾಡ್ತೀನಿ, ಸಿನಿಮಾಗೆ ವಿಶ್ ಮಾಡ್ತೀನಿ, ಸರ್ ಇದು ಅಂತ. ಮುಂಚೆ ಹೆಂಗಿತ್ತು ಅಂದರೆ, ಈಗ ಸ್ಟೇಜ್ ವೈಸ್ ಹೋಗಿದೆ ಕೆರಿಯರು. ಫಸ್ಟು ನಾವು ಆಫೀಸ್ಗೆ ಹೋಗ್ತಾಯಿದ್ವಿ, ಸರ್ ಚಾನ್ಸ್ ಇದ್ರೆ ಕೊಡಿ ಸರ್ ಅಂತ. ನೆಕ್ಸ್ಟು ಅವರು ಹೇಳ, ಆಮೇಲೆ ಏನಾಯಿತು, ಒಂದಿಷ್ಟು ಸಿನಿಮಾ ಗುರ್ತಿಸ್ಕೊಂಡ್ಮೇಲೆ ಬನ್ನಿ ಅಶ್ವಿನ್ ಅನ್ನೋರು, ಆಫೀಸಿಗೆ ಬನ್ನಿ ಅನ್ನೋರು,
ನೀವೇ ಹೋಗೋದ್ ಬದಲಾಗಿ ಅವರೇ ಕರಿಯೋ ತರ ಆಗಿದ್ದು.
ಬನ್ನಿ ಅಶ್ವಿನ್ ಒಂದು ಪಾತ್ರ ಇದೆ ಅನ್ನೋರು. ಈಗ ಮೂರನೇದು, ಈಗ ನಾವೇನಾದ್ರು ವಿಶ್ ಮಾಡಿದ್ರೆ, ಏ ನೀವಿದ್ರೆ ಬಿಡಿ ಸರ್, ನಿಮ್ಮ ಲೆವೆಲಿಗೆ ನೋಡೋಣ, ಆ ಥರ ಬಂದರೆ ಒಂದು ಕ್ಯಾರೆಕ್ಟರ್ನ ಹೇಳ್ತೀನಿ ಅಂತಾರೆ. ಅಂದರೆ ಇದು ಪ್ಲಸ್ಸಾ ಮೈನಸ್ಸಾ ನನಗೆ ಕನ್ಫ್ಯೂಷನ್ನು.
ಅಂದ್ರೆ ಪಾತ್ರಗಳು ಕೊಡ್ತಾರಾ ಅಥವಾ ನನ್ನನ್ನು ಎಲ್ಲಿ ಇಟ್ಟಿದ್ದಾರೆ ಇವರು ಅಂದ್ರೆ ಆ ಒಂದು I level ಅಲ್ಲಿ ಇಟ್ಬಿಟ್ರೆ ಎಲ್ಲ ಪಾತ್ರಗಳು
ಅಂದರೆ ಈಗ ಏನಾಗುತ್ತೆ ಗೊತ್ತಾ, ಈಗ ತುಂಬ ಸಿನಿಮಾ ಮಾಡಿದ್ದಾನೆ, ತುಂಬ ಅದು ಪ್ರಚಾರ ಆಗುತ್ತಲ್ಲ, ಅವಾಗ ಅವ್ರಿಗೆ ಇವ್ರಿಗೆ ನಾವು ಒಂದು ಒಳ್ಳೇದು ಕೊಡಬೇಕು ಅನ್ನೋದೇ ಇರುತ್ತೆ. ಬಟ್ ಅವ್ರಿಗೆ ಯಾವುದು ಒಳ್ಳೇದು ಅನ್ನಿಸ್ಲಿಲ್ಲ ಅಂದ್ರೆ ಕರೆಯೋದಿಲ್ಲ ಅವರು.
ಅವ್ರಿಗೂ ಸ್ಯಾಟಿಸ್ಫೈ ಅನ್ಸ್ಬೇಕು, ಓಕೆ ಇದು ಅಶ್ವಿನ್ ಅವ್ರು ಇದ್ ಮಾಡಿದ್ರೆ ಓಕೆ ನಮಗೂ ಖುಷಿ ಅನ್ಸುತ್ತೆ ಅಂತ ಅವ್ರಿಗೂ ಅನ್ಸುತ್ತೆ.
ಅನ್ಸುತ್ತೆ, ಅನ್ನಿಸ್ಬೇಕು. ಬಟ್ ನಾವು ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಬಟ್ ಅದೇ ಒಂದು 5 ವರ್ಷದ ಹಿಂದೆ ಹೋದಾಗ ನಾನು ಎಲ್ಲರ ಮನೆ ಆಫೀಸು ಬಾಗಿಲು ಬಡಿತಿದ್ದೆ. ಅದು ಈಸಿ ಇತ್ತು, ಹೋರಾಟ ಈಸಿ ಇತ್ತು ಅದು.
ಅದು ಈಸಿ ಇತ್ತು.
ಅದ್ಯಾಕೆ ನಂಗೇನು ಫ್ರಂಟ್ ಬ್ಯಾಕ್ ಗೊತ್ತಿಲ್ಲ, ಹೋಗೋದು ಕೇಳೋದು ಅಷ್ಟೇ ಮಾಡ್ತಿದ್ದೆ ನಾನು.
ಓಕೆ,
ಬಟ್ ಈಗ ಹಂಗಾಗಲ್ಲ, ಈಗ ಫಿಲ್ಟರ್ ಆಗಿದೆ, ರೆಸ್ಪೆಕ್ಟ್ ಜಾಸ್ತಿ ಆಗಿದೆ, ಆಬ್ವಿಯಸ್ಲಿ ರೆನ್ಯುಮರೇಷನು ಜಾಸ್ತಿ ಆಗಿದೆ. ಸೊ ಅದು ಆದಾಗ ಅವಾಗ ಏನಾಗುತ್ತೆ, ನಿಮ್ಗೆ ಹಾಗೆ ಅಲ್ಲ, ಈಗ 5 ಸ್ಟಾರಲ್ಲಿ ಬೆಳಗ್ಗೆ ತಿಂಡಿಗೆ ತುಂಬ ಜನ ಹೋಗಲ್ಲ, ಇಲ್ಲಿ ಗಾಡಿ ಅಂಗಡಿಲಿ ನಿಂತ್ಕೊಂಡಿರ್ತಾರೆ, ಕಾಸ್ಟ್ ಕಮ್ಮಿ ತಿಂತಿರ್ತಾರೆ, ಕಾಸ್ಟ್ ಜಾಸ್ತಿ ಆದಾಗ ಕೆಲವರಷ್ಟೇ ಒಳಗೋಗ್ತಾರೆ.
ಅಕ್ಕಪಕ್ಕದಲ್ಲಿ ಏನಿರುತ್ತೆ ಅದನ್ನ ತಿನ್ಕೊಂಡು.
ಅದು ಹಂಗೆ ಫಿಲ್ಟರ್ ಆಗ್ತಾ ಇರುತ್ತೆ ಅದು. ಬಟ್ ನನಗೆ ಆಪರ್ಚುನಿಟಿ ಏನಿಲ್ಲ ಅಂತನೂ ಇಲ್ಲ, ಕೆಲವ್ರು ಕೊಡ್ತಿದ್ದಾರೆ, ಕೆಲವ್ರು ನಿನ್ನನ್ನು ಡಿಫ್ರೆಂಟಾಗಿ ತೋರಿಸ್ಬೇಕು ಅಂತಲೂ ಇದ್ದಾರೆ. ಬಟ್ ಕಾಯ್ತಾ ಇದ್ದೀನಿ, ನಾನು ಹಂಬಲ್ಲಾಗಿ ಕಾಯ್ತಾ ಇದ್ದೀನಿ, ಯಾವತ್ತೋ ಒಂದಿನ ಬರುತ್ತೆ, ಬಂದಾಗ ಮಾಡಬೇಕು ಅಂತ. ಬಟ್ ನಮ್ಮ ಸ್ವಂತ ಎಫರ್ಟು ಇರಬೇಕು. ಇವತ್ತಿನ ಫೀಲ್ಡಲ್ಲಿ ನಾವು ಏನಾದ್ರು ಒಂಚೂರು ನುಗ್ಗು ಮಾಡಬೇಕು. ಆ ಥರದ್ದು ಒಂದೆರಡು ಮಾಡಿದ್ವಿ, ಅದು ಸ್ವಲ್ಪ ಆಚೆ ಈಚೆ ಆಯಿತು. ತಕ್ಸ್ ಆಫ್ ರಮ್ಗಡ ಅಂತ ಮಾಡಿದ್ವಿ, ಆಮೇಲೆ ಇನ್ನೊಂದೆರಡು ಸಿನಿಮಾ ಮಾಡಿದೆ. ಈಗ ಅಪಾಯದ ಎಚ್ಚರಿಕೆ ಅಂತ ಮಾಡಿದ್ದೀನಿ, ಅದರಲ್ಲಿ 65 year old, 35.
ಹ್ಮ್ ಹ್ಮ್ ಈಗ Recent 1 month back release ಆಯ್ತು.
35 ಅಲ್ಲ, 35 ಡೇಸ್ ಓಡ್ತು. ಈಗ ತೆಲುಗುಗೆ ಡಬ್ಬಾಗಿ ಡೇಂಜರ್ ಬಾಯ್ಸ್ ಅಂತ ಅಲ್ಲಿ ರಿಲೀಸ್ ಆಗ್ತಾಯಿದೆ. ಅದು ಮೈನ್ ವಿಲನ್ ನಾನು. ಸೊ ಅದು ನೋಟಿಸ್ ಆಯಿತು. ಸೊ ಆ ಥರ ಒಂದೊಂದು ರಿಸ್ಕ್ ತೊಗೊಂಡಿದ್ದೀನಿ. 60 ಇಯರ್ಸ್ ಓಲ್ಡ್ ಮಾಡೋ ಅದೆಲ್ಲ ಮಾಡ್ತಾಯಿದ್ದೀನಿ. ಬಟ್ ಗೊತ್ತಿಲ್ಲ, ಇದು ನನ್ನ ಪ್ರಕಾರ ಈಗ ನಮ್ಮ ಮನೆಯಲ್ಲೂ ಕೇಳ್ತಿರ್ತಾರೆ, ನೀನು ಯಾವತ್ತು ಅಂತ. ನಾನು ಮುಂಚೆ ನನಗೂ ಇತ್ತು ಈ ವರ್ಷ ಅಂತ, ಹಿಂಗೆ ವರ್ಷ ಸ್ಟಾರ್ಟ್ ಆದಾಗ ಅನ್ಕೋತಾ ಇದ್ದೆ ಜನವರಿ 1. ಈಗ ಅದು ಬಿಟ್ಬಿಟ್ಟಿದ್ದೀನಿ. ಒಂಥರ ಈ ತಟಸ್ಥವಾಗಿ ಒಂಥರ ಈ ಕಾಮಾಗಿದ್ದೀನಿ. ಬಂದಿದ್ದನ್ನೆಲ್ಲ ಚೆನ್ನಾಗಿ ಮಾಡಬೇಕು, ಅದು ಇದು ಎಲ್ಲಿ ಕರ್ಕೊಂಡು ಹೋಗುತ್ತೆ ಕರ್ಕೊಂಡು ಹೋಗಲಿ, ಉಳಿದಿದ್ದು ದೇವ್ರಿಗೆ ಬಿಟ್ಟಿದ್ದು ಅಷ್ಟೆ. ತುಂಬ ತಲೆ ಕೆಡಿಸ್ಕೊಂಡ್ರೆ ಏನೂ ಆಗಲ್ಲ. ಆಮೇಲೆ ಇದು ಒಬ್ಬ ಆ್ಯಕ್ಟ್ರು ಗೆಲುವು ಸೋಲು, ಸೋಲು ಅನ್ನೋದಿಲ್ಲ, ಗೆಲುವು ಆಮೇಲೆ ಅವ್ನು ದೊಡ್ಡ ಮಟ್ಟದಲ್ಲಿ ಆದ ಅನ್ನೋದು ಒಬ್ಬನಿಂದ ಆಗಲ್ಲ.
ಹೌದು, ಟೀಮ್ ಬೇಕು.
ಈಗ ನಾನು ಏನೇನೇನೋ ರೆಡಿ ಆದ್ರೂ ಅದಕ್ಕೊಬ್ಬ ಒಳ್ಳೆ ರೈಟ್ರು, ನಿರ್ದೇಶಕರು, ಪ್ರೊಡ್ಯೂಸ್ ಮಾಡೋಕ್ಕೆ ನಿರ್ಮಾಪಕರು, ಒಳ್ಳೆ ಸಿನಿಮಾಟೋಗ್ರಫರು, ಕೋ ಆ್ಯಕ್ಟರ್ಸು, ಅದು ಕರೆಕ್ಟ್ ರಿಲೀಸು ಎಲ್ಲ ಮಾಡ್ಬಿಟ್ಟು ಮನೇಲಿ ಇಟ್ಕೊಂಡ್ರೆ ಏನು ಮಾಡೋದು?
ಪ್ರಚಾರ ಪ್ರಚಾರ.
ಅದೆಲ್ಲ ಆದಾಗ ಒಬ್ಬ ನಟ ಹೊರಗಡೆ ಬರ್ತಾನೆ. ಅದು ಇಷ್ಟೆಲ್ಲ ಅರ್ಥ ಆಗಿದೆ. ಸೊ ಇಲ್ಲಿ ನನ್ಗೆ ಅನ್ಸಿದ್ದು ಕಣ್ಣು ಮುಚ್ಕೊಂಡು ಕೂತ್ರೆ ಈಗ ದೊಡ್ಡ ಗೆದ್ದಿರೋ ಎಲ್ಲ ನಮ್ಮ ಫೇವ್ರೇಟ್ ಐಕಾನ್ಸ್ ಎಲ್ಲರೂ ತೊಗೊಂಡ್ರೆ ಅವ್ರ ಲೈಫಲ್ಲಿ ಒಂದು ವಿಧಿ ಆಟ ಆಡಿರುತ್ತೆ. ಅಂದರೆ ಅದಿರ್ಬೇಕು, ಅದು ಯೂನಿವರ್ಸ್ ಓಕೆ ಅನ್ಬೇಕು. ಅಶ್ವಿನ್ ನೀನು ಹೋಗಮ್ಮ, ನೀನು ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು, ಹಿಂದಿಗೆ ಹೋಗು, ಪಂಜಾಬಿ ಮಾಡು, ಗೊತ್ತಿಲ್ಲ ಭಾಷೆ ಗೊತ್ತಿಲ್ಲ, ಅದು ನಾವು ಎಫರ್ಟ್ ಹಾಕೋದು ಬೇರೆ, ಅದು ಸಿಂಕ್ ಆಗೋದು ಬೇರೆ. ಸೊ ಆ ಝೋನಲ್ಲಿ ಇರೋದ್ರಿಂದ ನನಗೆ ಓಕೆ ಕಾಯೋಣ, ಬಟ್ ಬರ್ತಿರೋದು ಖುಷಿ ಇದೆ.